ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಎಸ್ತೇರಳ ಪುಸ್ತಕ 5ನೇ ಅಧ್ಯಾಯ 3ರಿಂದ. ಎಸ್ತೇರಳು ಸಮೀಪಕ್ಕೆ ಹೋಗಿ ದಂಡದ ತುದಿಯನ್ನು ಮುಟ್ಟಲು ಅರಸನು ಆಕೆಗೆ, ಎಸ್ತೇರ್ ರಾಣಿಯೇ, ನಿನಗೇನು ಬೇಕು? ನಿನ್ನ ವಿಜ್ಞಾಪನೆ ಯಾವುದು? ನನ್ನ ಅರ್ಧ ರಾಜ್ಯವನ್ನು ಕೇಳಿದರೂ ನಿನಗೆ ಕೊಡುತ್ತೇನೆ ಅಂದನು. ಅದಕ್ಕೆ ಎಸ್ತೇರಳು, ಅರಸರ ಚಿತ್ತಕ್ಕೆ ಬಂದರೆ ನಾನು ಈ ಹೊತ್ತು ತಮಗೋಸ್ಕರ ಸಿದ್ಧ ಮಾಡಿಸಿರುವ ಔತಣಕ್ಕೆ ಹಾಮಾನನೊಡನೆ ಬರೋಣವಾಗಲಿ ಎಂದು ಅರಿಕೆ ಮಾಡಿದಳು. ಕೂಡಲೇ ಅರಸನು ಎಸ್ತೇರಳ ವಿಜ್ಞಾಪನೆಯನ್ನು ನೆರವೇರಿಸುವುದಕ್ಕೆ ಹಾಮಾನನನ್ನು ತ್ವರೆಪಡಿಸಿರಿ ಎಂದು ಅಪ್ಪಣೆ ಮಾಡಿದನು. ಮತ್ತು ಎಸ್ತೇರಳು ಮಾಡಿಸಿದ್ದ ಔತಣಕ್ಕೆ ಹಾಮಾನನ ಜೊತೆಯಲ್ಲಿ ಹೋದನು. ಆಮೇನ್. ನೋಡಿ, ಇಲ್ಲಿ ಎಸ್ತೇರಳ ಒಂದು ಆಸೆ, ಅವಳ ಒಂದು ಎದುರು ನೋಡುವಿಕೆ, ಅವಳ ಪ್ರಾರ್ಥನೆ, ಅವಳ ವಿಜ್ಞಾಪನೆ. ಅವಳು 3 ದಿವಸ ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಾನದಲ್ಲಿ ಅವಳು ಪ್ರಾರ್ಥನೆ ಮಾಡಿ ಅವಳು ಈಗ ಅರಸನನ್ನು ಎದುರುಗೊಂಡು ಹೋಗುತ್ತಾ ಇದ್ದಾಳೆ. ಸತ್ತರೂ ಪರವಾಗಿಲ್ಲ, ಕಾನೂನಿಗೆ ವಿರುದ್ಧವಾಗಿ ನಾನು ಅರಸನ ಬಳಿಗೆ ಹೋಗಲೇಬೇಕು, ನನ್ನ ಜನರನ್ನು ಕಾಪಾಡಲೇಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿ ಮುಗಿಸಿ, after prayer she is going to meet the king. ಈಗ ಯಾವುದು ಗ್ಯಾರಂಟಿ ಇಲ್ಲ, ಅರಸನು ಕಣ್ಣುಗಳಲ್ಲಿ ದಯೆ ಸಿಕ್ಕುತ್ತಾ, ಅರಸನು ಕೊಂದು ಬಿಡುತ್ತಾನ, ಯಾವುದು ಗ್ಯಾರಂಟಿ ಇಲ್ಲ. ಆದರೂ ಅವಳು ಪ್ರಾರ್ಥನೆ ಮಾಡಿ ದೇವರ ಮೇಲೆ ನಂಬಿಕೆ ಇಟ್ಟು ಹೋಗುತ್ತಾ ಇದ್ದಾಳೆ. ದೇವರ ಕೆಲಸಕ್ಕಾಗಿ ಹೋಗುತ್ತಾ ಇದ್ದಾಳೆ. ದೇವರು ಹೇಳಿದ್ದನ್ನ ಜವಾಬ್ದಾರಿಯನ್ನ ಮಾಡುವುದಕ್ಕೆ ಹೋಗುತ್ತಾ ಇದ್ದಾಳೆ. ಅವಳು ಹೋದಾಗ ನೋಡಿರಿ, ಅಲ್ಲಿ ರಾಜನ ಕಣ್ಣುಗಳಲ್ಲಿ ಅವಳಿಗೆ ದಯೆ ಸಿಕ್ಕಿತು. ರಾಜನು ಅವಳ ಮೇಲೆ ದಯೆ ಇಟ್ಟು ತನ್ನ ಕೈಯಲ್ಲಿದ್ದ ಸುವರ್ಣ ದಂಡವನ್ನು ಆಕೆಯ ಕಡೆಗೆ ಚಾಚಿದನು. ಎಸ್ತೇರಳು ಅದನ್ನು ಹೋಗಿ ಆ ರಾಜ ದಂಡವನ್ನು ಮುಟ್ಟುತ್ತಾ ಇದ್ದಾಳೆ. ಆಮೇಲೆ ರಾಜನು ಕೇಳಿದ ಪ್ರಶ್ನೆ ಏನು? ರಾಣಿಯೇ, ನಿನ್ನ ಅಪೇಕ್ಷೆ ಏನು? ನಿನ್ನ ಕೋರಿಕೆ ಏನು? ನಿನ್ನ ಪ್ರಾರ್ಥನೆ ಏನು? ಅರ್ಧ ರಾಜ್ಯ ಬೇಕಾ? Do you want half of my kingdom? ನನ್ನ ಕಿಂಗ್ಡಮಲ್ಲಿ ಅರ್ಧ ಬೇಕಾದರೂ ನಿನಗೆ ನಾನು ಕೊಡುತ್ತೇನೆ. ಅಷ್ಟು ದಯೆ ಎಸ್ತೇರಳ ಮೇಲೆ ಆ ಅರಸನಿಗೆ ಬಂತು. ಅರಸನು ಯಾರೂ ಅಲ್ಲ, ಅವಳ ಗಂಡ, ಎಸ್ತೇರಳ ಗಂಡನಾದ ಅರಸನು. ಆದರೆ ನೋಡಿರಿ, ಅವಳು ಹೇಳುತ್ತಾ ಇದ್ದಾಳೆ, ನೀವು ಹಾಮಾನನು ಇಬ್ಬರು ನಾನು ಮಾಡುವ ಔತಣಕ್ಕೆ ಬರಬೇಕು ಎಂಬುದಾಗಿ ಅವಳು ಅವರಿಗೆ ಆಮಂತ್ರಣ ಕೊಡುತ್ತಾ ಇದ್ದಾಳೆ. ಅದೇ ರೀತಿಯಾಗಿ ಅರಸನು ಅವಳ ಮಾತಿಗೆ ಒಪ್ಪಿಕೊಂಡು ಅವಳು ಮಾಡಿಸಿದ ಔತಣಕ್ಕೆ ಹೋಗುತ್ತಾ ಇದ್ದಾನೆ ಹಾಮಾನನನ್ನು ಕರೆದುಕೊಂಡು. Exactly what Esther asked of the king, the king is giving her. Hallelujah. The power of prayer. Hallelujah. ಯೋಚನೆ ಮಾಡ್ರಿ, ಅವಳ ಪ್ರಾರ್ಥನೆ ಬರಿಯಾಗಿ ಹೋಗಲಿಲ್ಲ, ಕಾನೂನು ವಿರುದ್ಧವಾಗಿ ಹೋಗ್ತಾ ಇದ್ದಾಳೆ. ಹಾಲೆಲೂಯ. ಕಾನೂನು ಮೀರಿ ಹೋಗ್ತಾ ಇದ್ದಾಳೆ. ಹಾಲೆಲೂಯ. ಕಾನೂನಿಗೂ ಭಯಪಡದೆ ಹೋಗುತ್ತಾ ಇದ್ದಾಳೆ. ಹಾಲೆಲೂಯ.
ದೇವರ ಕೆಲಸಕ್ಕಾಗಿ, ದೇವರು ಹೇಳಿದ ವಿಷಯಕ್ಕಾಗಿ, ದೇವರು ಕೊಟ್ಟ ಕರೆಯುವಿಕೆ, ಜವಾಬ್ದಾರಿ, for the calling of God, for the hallelujah selection, to fulfil God's selection, to fulfil God's calling. ಅವಳು ಹೋಗುತ್ತಾ ಇರುವಾಗ ಅವಳಿಗೆ ರಾಜನ ಕಣ್ಣುಗಳಲ್ಲಿ ದಯೆ ಸಿಕ್ಕಿತು. ಇದೇ ರೀತಿಯಾಗಿ ಅಂಥ ರಾಜನೇ ಆ ರಾಣಿಯ ಮೇಲೆ ಅಷ್ಟು ದಯೆ ತೋರಿಸಬೇಕಾದರೆ, ಅವಳು ಏನು ಕೇಳಿದಳೋ ಅದೇ ರೀತಿ ಎಕ್ಸಾಕ್ಟ್ಲಿ ಮಾಡುವುದಾದರೆ, ನಿಮ್ಮ ರಾಜಾದಿ ರಾಜನು, ನನ್ನ ರಾಜಾದಿ ರಾಜನು, ನಾವು ಪ್ರಾರ್ಥನೆ ಮಾಡುವ ರಾಜಾದಿ ರಾಜನು ನಮಗೆ ಎಷ್ಟಕ್ಕೆ ನಾವು ಕೇಳಿದ್ದನ್ನು ಕೊಡುತ್ತಾರೆ, ನಾವು ಪ್ರಾರ್ಥನೆ ಮಾಡಿದ್ದನ್ನು ಮಾಡುತ್ತಾರೆ. ಯೋಚನೆ ಮಾಡಿರಿ, ಉತ್ತರ ಕೊಡುತ್ತಾರೆ ಎಂಬುದಾಗಿ. ಹಾಲೆಲೂಯ, ಹಾಲೆಲೂಯ. ಮಾತ್ರವಲ್ಲದೆ ಎರಡು ಸಾರಿ, ಫಸ್ಟ್ ಡೇ ಕರೀತಾ ಇದ್ದಾಳೆ, ಮತ್ತೆ ಸೆಕೆಂಡ್ ಟೈಮ್ ಕರೀತಾ ಇದ್ದಾಳೆ. ಎರಡು ಟೈಮ್ ರಾಜ ಹೋಗ್ತಾ ಇದ್ದಾರೆ. ಅದಾದ ಮೇಲೆ ಇವಳ ಉದ್ದೇಶ ಏನಾಗಿತ್ತು ಗೊತ್ತಾ? ಅರ್ಧ ರಾಜ್ಯನೂ ಬೇಡ, ನನಗೇನು ಬೇಡ ಅರಸನೇ, ನಾನು ನಿನಗೆ I have to please you, ನಾನು ನಿನಗೆ ಔತಣವನ್ನು ಮಾಡ್ತೀನಿ, ನಾನು ನಿನಗೆ ಸೇವೆ ಮಾಡುತ್ತೇನೆ, ನಾನು ಹಲೆಲುಯ್ಯ ಊಟ ನಿನಗೆ ಸಿದ್ಧ ಮಾಡಿ ಕೊಡುತ್ತೇನೆ, I want to please you ಎಂಬುದಾಗಿ ಅವಳ ಉದ್ದೇಶ ಅದುವೇ ಆಗಿತ್ತು. She was not behind money or position or throne or crown. Hallelujah. ಅವಳಿಗೆ ಕಿರೀಟನೋ ಸಿಂಹಾಸನನೋ ಅವಳಿಗೆ ಬೇರೆ ಅರ್ಧ ರಾಜ್ಯನೋ ಅದರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಹಾಲೆಲೂಯ. ಇವತ್ತು ಯೋಚನೆ ಮಾಡೋಣವ, ಪ್ರಾರ್ಥನೆ ಮಾಡೋಣವ, ಎಸ್ತರಳ ಹಾಗೆ ದಯೆ ಹೊಂದಿಕೊಳ್ಳೋಣವ. ಹಾಲೆಲೂಯ. ಒಂದು ಸಾಧಾರಣ ಅರಸನು ಅಷ್ಟು ದಯೆ ತೋರಿಸಬೇಕಾದರೆ ನಮ್ಮ ರಾಜಾದಿ ರಾಜನು ನಾವು ಪ್ರಾರ್ಥನೆ ಮಾಡಿ ಕೇಳಿಕೊಳ್ಳುವಾಗ ಅದಕ್ಕಿಂತ ಹೆಚ್ಚಾಗಿಯೇ ನಮಗೆ ಒದಗಿಸಿಕೊಡುವ ದೇವರು. ಹಾಲೆಲೂಯ. ಸ್ತೋತ್ರ, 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 ಸ್ತೋತ್ರ. Thank you Jesus. ಒಪ್ಪಿಸಿಕೊಡೋಣ. Hallelujah, ಸ್ತೋತ್ರ. ದೇವರೇ, ನಿನ್ನ ಮಹಿಮೆ, ನಿನಗೆ ಮಹಿಮೆಯಾಗಬೇಕು. ನಾನು ನಿನ್ನನ್ನು ಮೆಚ್ಚಿಸಬೇಕು ದೇವರೇ, ನಿನ್ನ ಕಾರ್ಯವನ್ನು ನಾನು ನೆರವೇರಿಸಬೇಕು ದೇವರೇ. ಅದಕ್ಕಾಗಿ ನಾನು ಬರುತ್ತೇನೆ ಸ್ವಾಮಿ, ಅದಕ್ಕಾಗಿ ನಾನು ಪಾಡುಪಡುತ್ತೇನೆ. ಹಾಲೆಲೂಯ, ಹಾಲೆಲೂಯ. ಕಷ್ಟ ಅನುಭವಿಸುತ್ತೇನೆ, ನಾನು ಸತ್ತರೂ ಸಾಯುತ್ತೇನೆ, ಆದರೆ ಹಲ್ಲೆಲೂಯ. ಓ ಹೋ, thank you Lord, thank you Lord. ವಿಧಿ ಮೀರಿ ಹೋಗುತ್ತೇನೆ, ಅರಸನ ಕಣ್ಣುಗಳಲ್ಲಿ ನನಗೆ ದಯೆ ಸಿಕ್ಕುತ್ತದೆ, ಅರಸನು ನನಗೆ ಕೇಳಿದ್ದನ್ನು ಮಾಡುತ್ತಾನೆ, ನನ್ನ ಜನರನ್ನು ನಾನು ಕಾಯುತ್ತೇನೆ, ಬಿಡಿಸುತ್ತೇನೆ, ಯಹೂದ್ಯ ಕುಲವನ್ನು ನಾಶವಾಗದಂತೆ ಹಲ್ಲೆಲೂಯ ನಾನು ನೋಡಿಕೊಳ್ಳುತ್ತೇನೆ, ಹಾಮಾನನನ್ನು ಸದೆಬಡಿಯುತ್ತೇನೆ ಎಂಬುದಾಗಿ ಹೋದಳು. ಅದೇ ರೀತಿಯಾಗಿ ತೀರ್ಮಾನ ಮಾಡೋಣ, ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ ಏಸಪ್ಪ. ಏಸಪ್ಪ, ನಮ್ಮ ಉದ್ದೇಶ ಸರಿಯಾಗಿರಲಿ ಏಸಪ್ಪ. ನಮ್ಮ ಉದ್ದೇಶ ನಿನ್ನ ನಾಮದ ಮಹಿಮೆ, ನಿನಗೆ ಇಷ್ಟವಾದದನ್ನು ಕೇಳುವಂಥದ್ದಾಗಿರಲಿ ಏಸಪ್ಪ. ಹಾಗೆಯೇ ಮಾಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಎಸ್ತೇರಳ ಒಳಗಡೆ ಇದ್ದ ಒಂದು ಛಲ, ಒಂದು ವೈರಾಗ್ಯ, ತನ್ನ ಕುಲವನ್ನು ಹೇಗಾದರೂ ಕಾಪಾಡಬೇಕು, ಅದಕ್ಕಾಗಿಯೇ ದೇವರು ಅವಳನ್ನು ರಾಣಿಯಾಗಿ ನೇಮನ ಮಾಡಿದ್ದರು. So for whatever purpose we are called or anointed or ನಮಗೆ ದೇವರು ಕೊಟ್ಟಿದ್ದಾರೋ ಅದನ್ನು ಮಾಡುವುದಕ್ಕೆ ನಾವು ಸಿದ್ಧರಾಗಬೇಕು. ಮಾಡುವುದಕ್ಕೆ ಎಷ್ಟು ಮಟ್ಟಕ್ಕೆ ಹೋಗೋದಕ್ಕೂ ನಾವು ಸಿದ್ಧರಾಗಿರಬೇಕು. ಅದಕ್ಕಾಗಿ ಪ್ರಾರ್ಥನೆ ತುಂಬ ಅವಶ್ಯ. To fulfil the task which God has called you to do, you need to be a prayer warrior. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.